ವಿಜಯ್ ಸಂಕೇಶ್ವರ್ ಅಂತ ಒಬ್ಬ ಉದ್ಯಮಿ ಇದ್ದಾರೆ ನಮ್ಮಲ್ಲಿ. We are L ಅನ್ನುವ ಒಂದು ಸಂಸ್ಥೆಯನ್ನು ಕಟ್ಟಿ ನಿಲ್ಲಿಸಿದ್ದಾರೆ. ಹ್ಞೂ ನಾರಾಯಣ ಮೂರ್ತಿ ಅಂತ ಉದ್ಯಮಿ ಇದ್ದಾರೆ, ಇನ್ಫೋಸಿಸ್ ಕಟ್ಟಿ ನಿಲ್ಲಿಸಿದ್ದಾರೆ. ಈಗೇನು ಮಾಡ್ತೀರಿ? ಅವ್ರದ್ದು ಸಾವಿರಾರು ಕೋಟಿಗಳನ್ನು ಬಿಟ್ಟಿದ್ದಾರೆ ಸರ್ ಅವರು.
ಇಲ್ಲ, ವಿಜಯ್ ಸಂಕೇಶ್ವರ ನನಗೆ ಗೊತ್ತಿಲ್ಲ, ಅವರ ವಿಚಾರಗಳ ಬಗ್ಗೆ, ಅವರು ಹೆಂಗೆ ಒಂದು ರೀತಿ ನನಗೆ ಗೊತ್ತಿಲ್ಲ.
ಏ ಸರ್, ನಾನು ಒಂದು ನಿಮಿಷ ಒಂದು
ಆದರೆ ಆದರೆ ಆದರೆ
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಒಂದ್ ಹೇಳ್ತೀನಿ, ಆದರೆ ನಾರಾಯಣ್ ಮೂರ್ತಿ ನಾ ಒಂದು ಒಂದು ಹೇಳ್ತೀನಿ ಗೆಳೆಯ, ಒಂದು ಹೇಳ್ತೀನಿ, ನಾನು ಮಾತಾಡೋಕ್ಕೆ ಬಿಲ್ಲ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸರ್ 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 ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಾನು ನಾನು ಈಗ ಈ ಕಾಂಟೆಕ್ಸ್ಟ್ ಇದು ಎಲ್ಲಿಂದ ಎಲ್ಲಿಗೋ ಹೋಗ್ಬಿಡುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ.
ನಾರಾಯಣ್ ಮೂರ್ತಿ ಅವ್ರ ಬಗ್ಗೆ, ನಾರಾಯಣ್ ಮೂರ್ತಿ ಬಗ್ಗೆ ಹೇಳಬೇಕು ಅಂದ್ರೆ
ಚೇತನ್ ಅವರು ಇದೇ ಶೋನಲ್ಲಿ ಒಂದು ಸ್ಪೆಸಿಫಿಕ್ ಕಮೆಂಟ್ ಮಾಡಿದ್ದಾರೆ, ಶ್ರೀಮಂತರಿಂದ ಕಿತ್ಕೊಂಡು ಬಡವರಿಗೆ ಕೊಡುವ ಮೂಲಕ ಸಮಾನತೆ ತರಬೇಕು ಅಂತ. ನಾನು ಆರ್ಥಿಕ
ಆರ್ಥಿಕ ಸಮಾನತೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಏನು ಮಾಡೋದು?
ಓಕೆ, ಇವಾಗ ನಾರಾಯಣ್ ಮೂರ್ತಿ ಬಗ್ಗೆ ಹೇಳಬೇಕು ಅಂದರೆ ಅವ್ರಿಗೂ ಕೂಡ ಇನ್ಫೋಸಿಸ್ ಸೆಟಪ್ ಮಾಡಬೇಕಂದ್ರೆ ಭಾಳ ಒಂದು ರೀತಿ ಲ್ಯಾಂಡ್ ಸಬ್ಸಿಡೈಸೇಷನ್, ಟ್ಯಾಕ್ಸ್, ಬೇರೆ ಬೇರೆ ಥರ ಬೆನಿಫಿಟ್ಸು, ಎಲೆಕ್ಟ್ರಿಸಿಟಿ ಬೆನಿಫಿಟ್ಸು, ಏನೇನೋ ಬೆನಿಫಿಟ್ಸ್ ಸರ್ಕಾರ ಕೊಟ್ಟಿದೆ, ಎಷ್ಟೋ ಪ್ರೈಮ್ ಲ್ಯಾಂಡಲ್ಲಿ ಕೊಟ್ಟಿದ್ದಾರೆ, ಅದರಿಂದ ಅವ್ರಿಗೆ ಲಾಭ ಪಟ್ಟಿದ್ದಾರೆ.
ಓಕೆ,
ನಾವೇನು ಹೇಳ್ತೀವಿ ಅಂದರೆ, ನೀವು ನಮ್ಮ ಸರ್ಕಾರದ ಒಂದು ರೀತಿ ಬೆನಿಫಿಟ್ ತೊಗೊಂಡಿದ್ದೀರ, ನೀವು ವ್ಯಕ್ತಿಯಾಗಿ ನಿಮ್ಮ ಕಾರ್ಪೊರೇಟ್ ಕಂಪನಿಗೋಸ್ಕರ ನೀವು ಅಷ್ಟೊಂದು ದುಡ್ಡು ಮಾಡ್ಕೊಂಡಿದ್ರೆ ನೀವು ದೊಡ್ಡ ಮಟ್ಟದಲ್ಲಿ ಮೂವತ್ತು ಪರ್ಸೆಂಟ್ ಅಲ್ಲ, ನಮಗೆ ಇನ್ಹೆರಿಟೆನ್ಸ್ ಟ್ಯಾಕ್ಸು, ಪ್ರಾಪರ್ಟಿ ಟ್ಯಾಕ್ಸು, ಐಷಾರಾಮಿ ಗಾಡಿ ಟ್ಯಾಕ್ಸ್, ಏನು ಕೇರಳದಲ್ಲಿ ಇಪ್ಪತ್ತು ಲಕ್ಷ ಗಾಡಿಗಿಂತ ಜಾಸ್ತಿ ಇರೋ ತೆರಿಗೆ ಹಾಕಿ. ನೀವು ಇಪ್ಪತ್ತು ಲಕ್ಷ ರೂಪಾಯಿಗಿಂತ ಇಷ್ಟು ಬಡತನದಲ್ಲಿ ನೆರಳುತ್ತಿರೋ ಬಹುತೇಕ ಜನ ಐವತ್ತು ಪರ್ಸೆಂಟ್ ಕೆಳಗಿರೋರು ಐದು ಪರ್ಸೆಂಟ್ ಆಸ್ತಿ ಇಲ್ಲ, ಮನೆ ಇಲ್ಲದೆ ಇರೋರು ಇದ್ದಾಗ ನಿಮಗೆ ಆಡಿ ಕಾರು, ಬೆನ್ಸ್ ಕಾರು ಶೋಕಿ ಮಾಡೋದು ಬೇಕಾ? ತೆರಿಗೆ ಹಾಕಿ ಬೇಕಿದ್ರೆ ತೆರಿಗೆ ಹಾಕಿ
ಅಲ್ಲ ಹಾಕ್ತಾರಲ್ಲ,
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಹಾಕಿದಾರಲ್ಲ.
ಹಾಕಿ ತೆರಿಗೆ ಇಲ್ಲ, ಇಪ್ಪತ್ತು ಲಕ್ಷಕ್ಕಿಂತ ಜಾಸ್ತಿ ತೆರಿಗೆ ಇಲ್ಲ. ಲಕ್ಷರಿ ಕಾರ್ ಟ್ಯಾಕ್ಸ್ ಮೇಲೆ karnataka ದಲ್ಲಿಲ್ಲ, ಕೇರಳದಲ್ಲಿದೆ. ನಮಗೆ property, most of the assets is in property. ಎಷ್ಟೋ ಒಂದು ಸ ಜನಸಂಖ್ಯೆ ಕಡಿಮೆ ಇರೋ ಭೂಮಿ ಇದೆ, ಆದರೆ ಬೇರೆ ಹತ್ರ ಪ್ರಾಪರ್ಟಿ ಮೇಲೆ ಟ್ಯಾಕ್ಸ್ ಹಾಕಿ. ಇನ್ಹೆರಿಟೆನ್ಸು, ಅಪ್ಪ ಅಮ್ಮ ಮಕ್ಕಳು ತೀರ್ಕೊಂಡ ಮೇಲೆ ದುಡ್ಡು ನಮ್ಮ ಭ್ರಷ್ಟಾಚಾರ ಎಲ್ಲ ತೆಗಿಬೇಕು, ಆದರೆ ದುಡ್ಡು ಮಕ್ಕಳಿಗೆ ಹೋಗೋದ್ರಿಂದ ಶ್ರೀಮಂತ ಶ್ರೀಮಂತರಿರ್ತಾರೆ, ಬಡವರು ಬದುಕಕ್ಕೆ ಕಷ್ಟ. ಅಪ್ಪ ಅಮ್ಮ ದುಡ್ಡು ಬಂದಾಗ ಬಹುಸಂಖ್ಯೆ ಎಷ್ಟೋ ಇನ್ಹೆರಿಟೆನ್ಸ್ ಟ್ಯಾಕ್ಸು ಸರ್ಕಾರಕ್ಕೆ ಬರಲಿ, ಸ್ವಲ್ಪ ಮಕ್ಳಿಗೆ ಹೋಗಲಿ, ಆ ಸರ್ಕಾರದ ದುಡ್ಡೆಲ್ಲ ನಾವು ಜನರಿಗೆ ವಾಪಸ್ ಹಂಚೋಣ. ಎರಡೂವರೆ ಲಕ್ಷ ಕೋಟಿ ಏನಿದೆ ಬಜೆಟಲ್ಲಿ ಅದನ್ನು ನಾಲ್ಕು ಐದು ಲಕ್ಷ ಕೋಟಿ ಆಗಲಿ ಜನರಿಗೆ ಮರು ಹಂಚಿಕೆ ಮಾಡ್ಬೋದು. ಶ್ರೀಮಂತರಿಗೆ ಯಾಕೆ ಅಷ್ಟೊಂದು ದುಡ್ಡು ಬೇಕು?
ಓಕೆ, ಈಗ ನನಗೆ
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಇಬ್ಬರು ಮಕ್ಕಳಿದ್ದಾರೆ. ನಾ ಏನೇ ಮಾಡಿದ್ರು ಒಂದು ಕನಸಿರುತ್ತೆ ಮಕ್ಕಳಿಗೋಸ್ಕರ ಅಂತ. ನಾಳೆ ನಾನು ಮಾಡಿದ್ರಲ್ಲಿ ಸರ್ಕಾರ ಎಪ್ಪತ್ತೈದು ಪರ್ಸೆಂಟ್ ತಗೊಂಡ್ಬಿಡುತ್ತೆ, ನಾನು ಯಾಕೆ ಮಕ್ಕಳಿಗೆ ಮಾಡಿಡ್ಲಿ?
ಮಕ್ಕಳು
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನೀವು ಮಾಡ್ತಿರೋ ಬಿಡ್ತಿರೋ ಅದೇನು ದುಡ್ಡು ಕೊಡೋಕೆ ಅಷ್ಟೇ ಅಲ್ಲ, ಮಕ್ಕಳು ಮಕ್ಕಳು ಪ್ರೀತಿ ಕೊಡೋಕ್ಕೆ ಪ್ರೀತಿ ಕೊಡೋಕ್ಕೆ ಒಳ್ಳೆ ನಾಗರಿಕರ ಬೆಳೆಸೋಕ್ಕೆ, ಒಳ್ಳೆ ಸಂತೋಷ ಪಡೋಕೆ ಮಕ್ಕಳು ಮಾಡಬೇಕು.
ಬೇಸಿಕಲಿ ಯಾಕೆ ದುಡಿಲಿ ರೀ ಅಷ್ಟರ ಹೇಳಿ, ಯಾಕೆ ದುಡಿಲಿ ನಾನು?
ದುಡ್ಡಲ್ಲ ಅದಂದ್ಬಿಟ್ಟು ಮಕ್ಕಳಿಗೆ ಕೊಡೋದಾದ್ರೆ ಅದೇನೋ ಒಂದು ರೀತಿ ಮಕ್ಕಳನ್ನ ಒಂದು ವಿಚಾರದಲ್ಲಿ ಬೆಳೆಸ್ಬೇಕು.
ಏ ಚೇತನ್, ನಾನು ನಾನು ನನ್ನ ನನ್ನ ತಂದೆ ತಾಯಿ ಹೆಂಗೆ ನನ್ನನ್ನು ಬಿಟ್ರಲ್ಲ ಹಂಗೆ ನನಗೆ ಬಿಡೋಕೆ ಇಷ್ಟ ಇಲ್ಲ ನನ್ನ ಮಕ್ಕಳನ್ನ.
ನಿಮಗೆ ಅವ್ರ ಬದುಕಿಗೆ ಏನು ಬದುಕಕ್ಕೆ ಏನು ಬೇಕೋ ಅವ್ರಿಗೆ ಕೊಡಿ.
ಅಂಡರ್ಸ್ಟ್ಯಾಂಡ್?
ಆದರೆ ಇನ್ಹೆರಿಟೆನ್ಸ್ ಟ್ಯಾಕ್ಸ್ ಇಲ್ಲದೇ ಇದ್ದರೆ ಅದು I increase ಮಾಡಬೇಕು.
ಸರ್, ನಿಮ್ದು ಟೋಟಲ್ ಪ್ರಾಪರ್ಟಿ ಎಷ್ಟು ಸರ್ ಈಗ?
ಸಾವಿರ ನೂರಾರು ಸಾವಿರಾರು ಕೋಟಿ
ಏ ಒಂದು ನಿಮಿಷ, ಸಮಾಧಾನ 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 ಸಮಾಧಾನ.
ಟೋಟಲ್ ಪ್ರಾಪರ್ಟಿ ಎಷ್ಟು ಸರ್ ನಿಮ್ದು?
ನನಗೆ ನೋಡಿ ಗೆಳೆಯ
ಅಲ್ಲ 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 ಒಂದು ಒಂದು ನಿಮಿಷ ಒಂದು ನಿಮಿಷ
ಯಾಕೆ ನೀವು ನಿಮ್ಮ ಮಕ್ಳಿಗೆ ಮಾಡಿಟ್ಟಿದ್ದೀರಾ? ಕೊಡಿ ಹೊರಗಡೆ ಬರುವ.
ಕೊಡಬೇಕು.